ಯಪ್ಪ ದೇವ್ರೇ, ನನ್ನ ಹೆಂಡ್ತಿ ಇಷ್ಟು ಸಿಟ್ಟಿಗೆ ಎದ್ದೇಳೋದು ಇವತ್ತು ಫಸ್ಟ್ ನಾನು ನೋಡಿದ್ದು. ಯಾಕೆ ಬೇಕು, ಮಲ್ಕ ಮಾತಾಡ್ಸ್ತೀನಿ. ರಾಣಿ, ರಾಣಿ, ಒಟ್ಟು ಸಮಾಧಾನ ಮಾಡ್ಕೊ. ಏನಾಯ್ತು, ಯಾಕೆ ಅಷ್ಟೊಂದು ಸಿಟ್ಟಿಗೆ ಎದ್ದಿ? ಅಲ್ಲ, ನೀನು ಬೈದಿ ಅಂತ ನನಗೆ ಅವಾಗ ಒಂದು ಸ್ವಲ್ಪ ಸಿಟ್ಟು ಬಂತು ಕರೆವು. ಆದ್ರೆ ಅಮ್ಮ ಅಂದ್ಲು, ಏನ ಹಂಗಾಗೈತಿ ಅನ್ಸುತ್ತೆ, ಅವ್ರು ಸಮಾಧಾನ ಕೇಳಂದ್ಲು. ಏನದ್ ಕರೆ ಹೇಳು. ಅಲ್ಲ, ನಾನೇ ನಿನ್ನ ಮೇಲೆ ಸಿಟ್ಟಿಗೆ ಎದ್ದೇಳಲ್ಲ. ನೀನು ಇಷ್ಟು ಇವತ್ತು ಯಾವತ್ತೂ ಸಿಟ್ಟಿಗೆ ಎದ್ದೇಳಾರ್ದಕ್ಕೆ ಇವತ್ತು ಹಿಂಗೆ ಸಿಟ್ಟಿಗೆ ಎದ್ದಿ ಅಂದ್ರೆ ಆ, ಏನೋ ಬಲವಾದ ಕಾರಣ ಐತೆ ಅನ್ಸುತ್ತೆ. ಏನಾಯ್ತು?
ನಿಮಗ ಹೆಂಡತಿ ಮಾತಿನಕ್ಕಿಂತ ಎಲ್ಲರ ಮಾತು ನಂಬಕ್ಕೂ ಕೇಳ್ಬೇಕನ್ಸುತ್ತ. ಹೆಂಡತಿ ಮಾತು ಒಂದು ದಿವಸನಾದ್ರೂ ಕೇಳ್ಬೇಕು, ನಂಬಬೇಕು, ಏನು ಎತ್ತ ಅಂತ ಅನ್ನೋದಿಲ್ಲ. ಇವಾಗಾದ್ರೂ ನಾನು ಇಷ್ಟು ಸಿಟ್ಟಿಗಿದ್ದೀನಿ ಅಂತ ನೀವು ನನ್ನ ಮಾತು ಕೇಳ್ಬೇಕಂತ ಬಂದಿರಿ. ನಾನು ಸುಮ್ಮನೆ ಆಗಿದ್ರೆ ನನ್ನ ಅಲ್ಲ ಅವ್ರ ಮುಂದೆ ಹೊಡೆಯೋದು ಬಡಿಯೋದು ಎಲ್ಲ ಮಾಡ್ತಿದ್ರಿ. ನೀವು ನನ್ನ ಮಾತು ಕೇಳ್ತಿದ್ರ ಕೇಳ್ತಿದ್ರೆ ಇಲ್ಲಿ ಬರ್ರಿ, ಆ ಹುಡುಗನ ಕಾಲ್ ನೋಡಿ ಬರ್ರಿ. ಹಾ, ನನಗೆ ಹಡ್ದಕ್ಕೆಲ್ಲ ನನಗೆ ಕಳ್ಚುರನತ್ತ, ನನಗೆ ಆ ಕೂಸಿನ ಅರ್ಥ ಆಗತ್ತ, ನಿಮಗೆಲ್ಲ ಅರ್ಥ ಆಗತ್ತ. ಮನೆಯಾಗಿದ್ರಲ್ಲ ಒಂದ್ ದಿವಸ ಒಂದ್ ದಿವಸ ಕೂಸಿನ ಎತ್ಕೊಂಡು ಮುದ್ದಾಡಿರೆ. ಆ ಬಂದು ಇಲ್ಲಿ ಮೂರು ತಿಂಗಳ ಬಂತು. ಹ್ಞೂ, ಎಷ್ಟು ಒಂದು ಚೂರರ, ಆ ಈ ಒಂದು ಚೂರರ ಮಗನ್ನ ಎತ್ಕೊಂಡು ಆ ಎಲ್ಲ ಅಂಗಡಿಗೆ ಹೋಗಿರ, ಏನಾರು ಕೊಡಿಸ್ಕೊಂಡಿದ್ರೆ ಯಾವ್ದಾರ ಒಂದು ಚೂರರ. ನಿಮಗ ಮಗನೂ ಬೇಕಿಲ್ಲ, ಹೆಂಡತಿನೂ ಬೇಕಿಲ್ಲ ಅಂದ್ರೆ ನೀವು ಎದಕ್ಕೆ ಮಾಡ್ಕೊಂಡ್ ಬಂದಿರಿ? ಸಮಾಜ ದೃಷ್ಟಿ ಒಬ್ಬ ಹೆಂಡ್ತಿರ್ಬೇಕು, ಮತ್ತೆ ನಾ ಗಂಡಸ್ ಹೌದಲ್ಲ ಅಂತ ತೋರ್ಸೋದಕ್ಕೆ ಒಂದು ಮಗು ಇರ್ಬೇಕು. ಇದು ಒಂದಕ್ಕ ಇದು ಒಂದು ಕಾರಣಕ್ಕೆ ನಾನು ನನ್ನ ಮಗು ಬೇಕಾ ನಿಮಗ? ಥೂ.
ಅಯ್ಯೋ ಹೌದಲ್ಲ, ಎಂಥ ಪರಿ ಸುಟ್ಟೈತಿಲ್ಲ ಕಾಲು.
ಈಗಾದ್ರೂ ಈಗಾದ್ರೂ ನಾ ಹೇಳೋದು ಸತ್ಯ ಅಂತ ಅನ್ಕೊಂತೀರ, ಏನು ಅದನ್ನು ಸುಳ್ಳು ಅಂತ ಅನ್ಕೊಂತೀರ?
ಅಲ್ಲ, ಸುಟ್ಟಿರೋದೇನೋ ಸತ್ಯನ, ಆದ್ರೆ ಅದು ನಮ್ಮ ಅಣ್ಣನ ಮಾಡ್ಯಾನಂತ ಹೆಂಗೆ ಹೇಳ್ತೀನಿ ನೀನು? ಅದಕ್ಕೆ ನಂಗೆ ಬೇಜಾರಾತ. ನಮ್ಮಣ್ಣ ಅಷ್ಟು ಹುಡುಗನ ಮೇಲೆ ಜೀವ ಇರ್ತಾನ ಗೊತ್ತಾ? ಅಲ್ಲಿ ಅಂಗಡಿಗೆ ಎಲ್ಲರೂ ನಮ್ಮ ಅಣ್ಣನ ಮಾತು, ಏನು ಹುಡುಗನ ಮೇಲೆ ಜೀವದನಪ್ಪ ನಿನ್ನ ಮಗನ ಮ್ಯಾಗ ಇಟ್ಕೊಂಡು ಆಡ್ತಾನ, ಅಂಗಡಿ ಕರ್ಕೊಂಬರ್ತಾನ ಅಂತಂದು ಅಷ್ಟೆಲ್ಲ ಮಾತಾಡ್ತಾರ. ಅಂಥದ್ದು ಹಿಂಗೆ ಮಾಡ್ತಾನ ಅಂತ ಅಂದ್ಬಿಟ್ಟಲ್ಲ, ಅದು ಸ್ವಲ್ಪ ನನಗೆಲ್ಲೋ ಒಂದು ಕಡೆ ನೋವಾತು, ಹಂಗಲ್ಲತ ಅಂತ. ಆದ್ರೆ ನೀನು ಹಿಂಗೆ ಅನ್ನಕತ್ತಿ, ನನಗೆ ಇನ್ನೂ ನಂಬಿಕೆನ ಬರ್ವಲ್ತು. ಅದು ಹೆಂಗೆ ನೀ ಹೇಳಕತ್ತಿದ್ದು ಸತ್ಯನಾ?
ಆ, ನಾ ಹೇಳಕತ್ತೆ ಸುಳ್ಳಾದ್ರೆ ಅವರು ನಿಮ್ಮ ಫ್ರೆಂಡ್ ಅದಲ್ಲ, ಅವ್ರ ಹೆಸರು ಏನದ, ಈ ಎದ್ರ ಮನಿ ಆಕಿ ನೇಹಾನ ಅದು ಹೇ ಗಂಡ, ಅವ್ರ ಹೆಸರು ಏನದು?
ಹ್ಞೂ, ಚರಣ.
ಹಾಂ, ಆ ಚರಣ್ ಅವ್ರನ್ನ ಹೋಗಿ ಕೇಳ್ರಿ, ಎಲ್ಲ ಗೊತ್ತಾಗತ್ತೆ.
ಹೌದಾ, ಚರಣನ್ನ ಬಂದು ನಿನಗೆ ಹೇಳಿದ್ನಾ?
ಇಲ್ಲ, ಚರಣ ಅವರು ನನಗೇನು ಪರಿಚಯನ, ಅವ್ರು ನಂಗೆ ಗೊತ್ತೇ ಇಲ್ಲ. ಸುಮ್ಮನೆ ನನ್ಗೆ ಅವ್ರು ಒಂದು ದಿವಸ ನಾನು ಮಾತಾಡ್ಸಿಲ್ಲ. ಆದ್ರೆ ಆಕಿ ನನ್ಗೆ ಹೇಳ್ತಿದ್ದಾಳಲ್ಲ, ಆಕಿ ನನಗೆ ಎಲ್ಲ ಹೇಳಿದ್ಲು.
ಹೌದಾ, ಏನಂತ?
ನಿಮ್ಮಣ್ಣ ಅಂಗಡಿಗೇನು ಪ್ರೀತಿಲಿಂತ ನಿಮ್ಮ ಮಗನ ಕರ್ಕೊಂಡು ಹೋಗಕತ್ತಿರ್ಲಿಲ್ಲ. ಈಗ ಗೊತ್ತಾತಾ ನಿಮಗೆ ಎದಕ್ಕೆ ನಿಮ್ಮಣ್ಣ ಕರ್ಕೊಂಡು ಹೋಗ್ತಿದ್ನ ಅಂತಂದು? ಅಲ್ಲ, ಒಂದು ಕೂಸಿನ ಮ್ಯಾಗ ಎಷ್ಟು ಸಿಟ್ಟು ತಿರ್ಸ್ಕೊಂತಾರಂದ್ರ ಎಷ್ಟ್ರ ಮಟ್ಟಿಗಿದ್ರ. ಅದಕ್ಕೆ ಹೇಳೋದು, ಯಾವುದನ್ನೇ ಆಗಲಿ ಕೇಳಬೇಕು ಫಸ್ಟು. ಹೆಂಡತಿ ಹೇಳ್ತಾರಂದ್ರ ಆಕಿ ಏನು ಸುಮ್ಮನೆ ಹೇಳ್ತಾರಂಗಿಲ್ಲ. ತನ್ನ ಜೀವನ, ತನ್ನ ಗಂಡ, ತನ್ನ ಮಗು, ತನ್ನ ಭವಿಷ್ಯದ ಬಗ್ಗೆನೇ ಎಲ್ಲರೂ ಒಳ್ಳೇದು ಮಾತಾಡ್ತಾಳ, ಒಳ್ಳೇದು ವಿಚಾರ ಮಾಡ್ತಾಳ. ಹೆಂಡತಿ ಮಾತು ಬೆಲೆ ಕೊಡಬಾರ್ದು, ಹೆಂಡತಿ ಮಾತು ಕೇಳಬಾರ್ದು, ಹೆಂಡತಿ ನಿಷ್ಕಾಳಜಿ ಅಂತ ಯಾವ ಕಾಲದಾಗದಿರಿ ನೀವು ಇನ್ನ? ಹಾಂ, ಹೇಳಿದ ಮಾತು ಕೇಳ್ತಾರಲ್ಲ ಅವ್ರ ಮಾತು. ಹೆಂಡತಿ ಯಾವತ್ತಿಗೂ ಆ ಅದು ಇದನ್ನ ಐತಿ ಒಂದು ಏನದು, ಆ ಹೆಂಡತಿ ಸಮಯ ಬಂದಾಗ ಮಂತ್ರಿಯಾಗಿ ಸಲಹೆ ಕೊಡ್ತಾಳ, ಆ ಏನಾರ ಇದ್ರೂ ಆಕಿ ಸಹಾಯ ಮಾಡ್ತಾಳ ಎಲ್ಲರ ವಿಚಾರದಾಗುನು ಅಂತ ಒಂದು ಇದ್ರ ಕೇಳಲ್ಲ ಅಂದ್ರೆ ಹೆಂಗ?
ಛೇ, ನಮ್ಮಣ್ಣ ನಮ್ಮಣ್ಣ ಹೊಟ್ಟೆಗಿಷ್ಟು ವಿಷಯ ಇಟ್ಕೊಂಡು ಹಿಂಗೆ ಮಾಡ್ತಾನ. ನನ್ನ ಮುಂದೆ ಎಷ್ಟು ಚಂದ ಮಾತಾಡ್ತಾನ, ಎಷ್ಟು ಅಲ್ಲ. ಥೂ.
ನನ್ನ ಮಗ ಹಿಂಗೆ ಮಾಡ್ತಾನ, ಒಂದ್ ವೇಳೆ ನನ್ನ ಮಗನ್ ಕೊಂದ್ರು ಕೊಂತಾನ ಹಂಗಿದ್ರ. ನನಗಿದು ಗೊತ್ತಾಗ್ಲಿಲ್ಲ. ಆತು, ಇವರೆಲ್ಲ ಹಿಂಗ ಅಲ್ಲ, ನಮ್ಮ ಅಕ್ಕ ತಂಗಿಯರ ಹಂಗೇನಿಲ್ಲ. ಇವನು ಇವನು ಹೊಟ್ಟೆ ಸಂಕಟ ಬಿದ್ದಿರುತ್ತೆ, ನನಗೆ ಹೆಣ್ಣು ಹೊಟ್ಟೈತೆ, ನನಗೆ ಗಂಟು ಹೊಟ್ಟೈತಲ್ಲ, ಅದಕ್ಕೆ ನಾಳೆ ಏನು ಮಾಡೋಕ್ಕೆ ಸಂಗಿಲ್ಲ. ಇನ್ನು ಗೊತ್ತಾತಲ್ಲ, ಇನ್ನು ಮಾಡ್ತೀನಿ ಇನ್ನು.
<laughs> ಇನ್ನು ಇನ್ನೂ ನಿಮ್ಮ ಅಕ್ಕ ತಂಗಿಯರ ಬುದ್ಧಿ ನಿಮಗೆ ಗೊತ್ತಾಗಲ್ತು. ಅದು ಒಂದು ಟೈಮ್ ಬಂದೇ ಬರುತ್ತೆ, ಅವತ್ತು ಹೇಳ್ತೀರ. ಅವಾಗ ನಾನು ಏನು ಏನು ಹೇಳ್ತಿಲ್ಲ ಅನ್ನೋದು ಅವಾಗ ಗೊತ್ತಾಗತ್ತೆ ನಿಮಗೆ. ಅಲ್ಲಿವರೆಗೂ ನಿಮ್ಗೆ ಗೊತ್ತಾಗಲ್ಲ. ಯಾವುದೇ ಆಗಲಿ ಅನುಭವಕ್ಕೆ ಬಂದ ಮ್ಯಾಗ ಅಲ್ಲ ಅದು ಅನುಭವ ಆಗೋದು. ಅಲ್ಲಿವರೆಗೂ ನಿಮಗೆ ಆಗ್ತಿದ್ದಂಗಿಲ್ಲ ಬಹುಶಃ.
ಹಾಂ, ಇಲ್ಲ ಇಲ್ಲ, ಇನ್ಮ್ಯಾಗ ನಾನು ಕೇಳ್ತೀನಿ ತೋ, ನೀ ಏನಾರು ಹೇಳಕ್ಕೆ ಬಂದರು ಕೇಳ್ತೀನಿ ತೋ, ಹಂಗೇನಿಲ್ಲ ಅಂತೋ.
ಏನು ಕೇಳ್ತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ. ಮೊದಲು ಬಿಟ್ಟದ್ ಬಿಟ್ಟು ನಾನು ದವಾಖಾನೆ ಕರ್ಕೊಂಡು ಹೋಗೋಣ ಹುಡುಗನ.
ಹ್ಞೂ ಹೌದು, ಪಾಪ ಎಷ್ಟು ನೋವು ಅನ್ಭವಿಸುತ್ತ ನನ್ನ ಮಗ. ಕರ್ಕೊಂಡೋಕಿನ್ ನಾಳೆ ಕರ್ಕೊಂಡೋಕಿನ್. ಛೇ, ಈಕಿ ಹೆಂಗೆ ಗೊತ್ತಾತು ಈಕಿಗೆ? ಅಲ್ಲ, ನಾನು ಈ ಸುಟ್ಟಿದ್ದೆ ಈಕಿ ನೋಡಿದ್ಲ? ಈ ನೋಡಿದ್ರೆ ಬಂದ ನನ್ನ ಯಾಕೆ ಹಂಗೆ ಕೇಳ್ತಿದ್ಲ? ಇಲ್ಲ, ಯಾರೋ ಬೇರೆ ಯಾರೋ ನೋಡ್ಯಾರ, ನೋಡಿ ಈಕಿ ಹೇಳ್ಯಾರ. ಯಾರ ಏನವರು ನನ್ನ ಕೈ ಸಿಗ್ಬೇಕವ್ರು, ಇನ್ನೊಮ್ಮೆ ನಮ್ಮ ಮನೆ ಸುದ್ದಿ ಬರ್ಲಾರಂಗೆ ಮಾಡ್ತಾವ್ರು.
ಅಣ್ಣ ಬೇಸರ ಮಾಡ್ಕೋಬೇಡ ಅಣ್ಣ, ಗೊತ್ತು ನಿನಗೆ ಎಷ್ಟು ಮನ್ಸಿಗೆ ಬೇಸರ ಆಕತ್ತೈತೆ ಅಂತಂದು ನನಗೆ ಗೊತ್ತು. ಮತ್ತು ನಮಗೂ ಹಂಗೆ ಮಾತಾಡಿದ್ಲು ನೋಡ್ದಿಲ್ಲ, ಚಪ್ಪಲಿ ತೊಗೊಂಡ್ಬಿಡ್ತೀನಂದ್ಲು. ನಾನು ನೋಡ್ದಿನ ಏನೇನೋ ಮಾತಾಡ್ತಿ ಅಂತ ಹೆಂಗಂದ್ಲು. ಅಲ್ಲ ಗಣಮಗ ನೀನು, ನಿನಗೂ ಚಪ್ಪಲಿ ತೊಗೊಂಡ್ಬಿಡ್ತೀನಿ ಅಂತನಂದ್ಲು. ನನಗೆ ಈ ಮಾತು ಭಾಳ ಬೇಸರ ಬಂತು. ಅಲ್ಲ ನಿಮ್ಮ ತಮ್ಮ ನೋಡ್ದಿನ ఏంటి ಆಟ್ ಸಿಟ್ಟಿಗೆದಳ ಅಂದ ಕೂಡಲೇ ಹೆಂಗೆ ಒಂದು ನಮ್ನಿ ನಾಯಿ ಬಾಲ ಮುದುರ್ಕೊಂಡು ಕುಯ್ ಕುಯ್ ಅಂತಂದು ಹೋಗತ್ತಲ್ಲ, ಹಂಗಾಕಿ ಹಿಂದೆ ಹೆಂಗೆ ಒಂದು ನೋಡ್ದೇನ. ಆ ಗಂಡ್ಸು ಅಂತಿತ್ತು ಗಂಡ್ಸು, ಬರೇ ತನ್ನ ಮುಂದೊಂದ ಪುಕ್ಕಕ್ಕೆ ಮಾತು. ಏನು ಕೊನೆಗ ಹೊಡಿತಿದ್ನೋ ಏನು ನಾಟಕ ಮಾಡ್ತಿದ್ನೋ. ಆ ನೀನು ಅತ್ತಂಗೆ ಮಾಡು, ನಾ ಸತ್ತಂಗೆ ಮಾಡ್ತೀನಿ ಅಂತ ಇಬ್ರು ಗಂಡ ಹೆಂಡತಿಯಲ್ಲಿ ನಾಟಕ ಮಾಡ್ತಿದ್ರೆ ಏನಿಷ್ಟು ದಿವಸ ನೋಡಿದೇನ ನಮ್ಮ ಮುಂದನೆ ಹೆಂಗೆ ಮಾಡ್ದೆ. ಎಲ್ಲ ಸುಳ್ಳು, ಎಲ್ಲ ಸುಳ್ಳು ಇತ್ತು, ನಾಟಕ ಐತಂದು.
ನನಗೆ ಏನು ಮಾಡಲಿ ಏನು ಮಾಡಲಿ ಹಂಗ ರಕ್ತ ಕುದಿಯಕತೈತಿ. ಆಕಿನ ಏನು ಮಾಡ್ಬೇಕು ಅನ್ನಂಗೆ ಆಗ್ತೈತೆ ನನಗೆ.
ಅಲ್ಲಣ್ಣ ಏನು ಮಾಡೋಕ್ಕಾಗತ್ತೆ ಹೇಳಿ ನಮ್ಮ ಕೈಲಿ? ಆಕೆ ಏನು ಬೈಯಕ್ಕಾಗತ್ತಾ ಬಡಿಯಕ್ಕಾಗತ್ತಾ? ಏನಾರ ಅಂದ್ರೆ ನಮ್ಮನ್ನ ಹೇಳ್ತಾಳಲ್ಲ, ನಿಮ್ಮನ್ನ ಮನೆ ಬಿಟ್ಟು ಹೊರ ಹಾಕ್ತೀನಿ ಅಂತ. ಈಗ ನೋಡಿದ್ರೆ ನಮ್ಮ ತಮ್ಮ ಇಷ್ಟು ದಿವಸ ನಮ್ಮ ಪರ ಮಾತಾಡ್ತಿದ್ದ, ಈಗ ಸುಮ್ಮನೆ ಆಗ್ಬಿಟ್ಟಾನೆ ಯಾಕೆ ಏನ. ಮತ್ತೆ ಈಗ ನೀನು ಮಾತಾಡಿದ ನೋಡಿದಿಲ್ಲ, ನಿನ್ನ ಹೊರಗೆ ಹಾಕ್ನ, ನೀನೇನ ತಾಳಿ ಕಟ್ಟಿ ಏನೋ ಹಂಗನ ಹಿಂಗನ ಅಂತ ಮಾತಾಡಿದ್ಲು. ಇನ್ನು ಹಿಂಗಿದ್ಮೇಲೆ ಆಕೆ ನಾ ಈ ಮನೆ ಸೊಸಿ ಅಂತಂದ ಮಾತಾಡ್ತಾ. ನಾವು ಆಕಿನ ಎದುರು ಹಾಕೊಂಡು ಜಗಾಡಿ ಮನೆ ಬಿಟ್ಟು ಕಳ್ಸಕ್ಕಂತ ಸಾಧ್ಯ ಇಲ್ಲದ ಮಾತು. ಯಾಕಂದ್ರೆ ಹೇಳ್ದೆ ಡೈವರ್ಸ್ ಕೊಡೋಕ್ಕಾಗಲ್ಲ, ಮತ್ತು ಮನೆ ಬಿಟ್ಟು ಹೊರಗೆ ಹಾಕಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಂಗೇ ಇಲ್ಲಲ್ಲ, ಏನು ಮಾಡೋದು? ಅಣ್ಣ ನಾ ಒಂದು ಕೆಲಸ ಹೇಳ್ತೀನಿ ಅಲ್ಲ, ಮತ್ತು ನನ್ನ ಮೇಲೆ ತಪ್ಪು ತಿಳ್ಕೊಬಾರ್ದ. ಮತ್ತು ನೀನು ನನಗೆ ನಿನ್ನ ಪರಿಸ್ಥಿತಿ ನೋಡಿ ನನ್ನ ತಲೆಗೆ ಬೇರೆ ಏನೂ ಬರವಲ್ತು. ಇದು ಒಂದು ನನಗೆ ಯಾಕೋ ಈಗ ಎದುರು ಈಗ ದೊಡ್ಡದೊಂದು ಏನೋ ಒಂದು ಬಂಡಿ ಕಲ್ಲು ಐತಪ್ಪ ನಮ್ಮ ಎದುರಿಗೆ, ಅದಕ್ಕೆ ನಾವು ಗುದ್ದದಾಗಲಿ ತಲೆಲೆ ಜಜ್ಜೋದಾಗಲಿ ಮಾಡಿದ್ರೆ ಯಾರಿಗೆ ನೋವಾಗತ್ತೆ ಹೇಳು? ನಮ್ಗೆ ನೋವಾಗತ್ತೆ. ಹಂಗೆ ಅದ್ರ ಬದಲಿ ಬುದ್ಧಿ ಉಪಯೋಗಿಸಿ ನಮ್ಮ ಮೈಕೈ ಬೇನೆ ಆಗಬಾರ್ದು. ಆದ್ರೆ ಒಂದು ಏನಾರು ಬಿಡು ಕಟಂಬಂಬ ಎಂಥದೇನೋ ಇಡ್ತಾರಲ್ಲ ಕಲ್ಲು ಸಿಡಿ ಅಂತದು, ಹಂಗೆ ಒಂದು ಈಟಿಟ್ಟು ಒಂದು ಕಡ್ಡಿ ಪೆಟ್ಟಿಗೆ ಗೀಚ್ಬಿಟ್ರೆ ಢಾಮ್ ಅಂತ ಚಿದ್ರ ಚಿದ್ರಾಗಿ ಹೋಗತ್ತಲ್ಲ ಕಲ್ಲು. ಹಂಗೆ ಬುದ್ಧಿ ಉಪಯೋಗಿಸಿ ನಮ್ಮ ಮೈಕೈ ಬ್ಯಾನೆ ಆಗಿರ್ಬಾರ್ದು, ಆದ್ರೆ ಅವರು ಎದುರಿದ್ದರು ಸರ್ವನಾಶ ಆಗಿ ಹೋಗಿರ್ಬೇಕು ಅಂತ ಒಂದು ಐಡಿಯಾ ಐತಿ. ಅಲ್ಲ ನೀನಾಗೆ ಮತ್ತು ಒಪ್ತೀನಿ ಅಂದ್ರೆ ಅಷ್ಟೇ ಅಲ್ಲ, ಮತ್ತು ನಾನು ಇಂಥ ಎಲ್ಲ ವಿಚಾರ ಮಾಡ್ತಾನು ಈಕಿ ಹಿಂಗದ ಅಂತ ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ. ನನಗೆ ನಿನ್ನ ಪರಿಸ್ಥಿತಿ ನೋಡೋಕ್ಕಾಗೋಲ್ತಣ. ನಮಗೊಂದು ಮಾತು ಏನಾರ ಅನ್ಲಿ, ನೀನು ದೊಡ್ಡತ್ತ, ನಿನಗೆ ಹಿಂಗೆ ಅಂದ್ಬಿಟ್ಲಲ್ಲ, ಅದಕ್ಕೆ ಅದಕ್ಕೆ ಬೇಜಾರಾಕತೈತಿ.
ನೀನು ಹ್ಞೂ ಅಂದ್ರೆ ಬೇಕಿದ್ರೆ ಹಂಗೆ ಮಾಡೋಣ.
ಹೌದಾ? ಅದು ಏನಾರ ಇರಲಿ ಹೇಳು, ಅದು ಎಂಥದಾರ ಇರಲಿ ನಾ ಮಾಡ್ತೀನಿ. ನಿನ್ನ ಬಗ್ಗೆ ನಾ ತಪ್ಪು ತಿಳ್ಕೊಲ್ಲ. ನೀ ಎಷ್ಟಲ್ಲ ನನ್ನ ತಂಗಿ, ನಿನಗಾದ್ರೆ ನೋವು ಬೇರೆ ಅಲ್ಲ, ನನಗಾದ್ರೆ ನೋವು ಬೇರೆ ಅಲ್ಲ. ನಿನಗೂ ಅಷ್ಟೇ ಮರ್ಯಾದೆ ಇದು ಮಾಡ್ಯಾಳ, ನನಗೂ ಹಂಗೆ ಮಾಡ್ಯಾಳ. ಇಬ್ಬರದು ಮರ್ಯಾದೆ ತೆಗ್ದಾಳಲ್ಲ, ಅಲ್ಲ ಇಬ್ಬರದೆಲ್ಲ ಮನೆಯಷ್ಟು ಮಂದಿ ಮರ್ಯಾದೆ ತೆಗ್ದಾಳ ಆಕಿ. ಆಕಿನ ಹಿಂಗೆ ಬಿಟ್ಟು ಹೊರದು ಆಕಿ ಏನಾರ ಒಂದು ಕತಿ ಕಾಣಿಸ್ಲೇಬೇಕು. ನೀ ಹೇಳಕತ್ತಿದ್ದು ಕರೆ ಐತಿ. ಎದುರಿಗೆ ಗುದ್ದಿ ಮೈಕೈ ಬ್ಯಾನ್ ಮಾಡ್ಕೊಳ್ಳೋದಕ್ಕಿಂತ ಬುದ್ಧಿ ಉಪಯೋಗಿಸಕ್ಕಿನ್ನ ಏನಾರ ಮಾಡ್ಬೇಕು. ಏನು ಮಾಡೋಣ ಹೇಳು? ಕೊಲೆ ಮಾಡ್ಬಿಡ ನಾನು.
ಅಯ್ಯೋ ಅಣ್ಣ, ಕೊಲೆ ಗಿಲೆ ಅಂತಂದು ನಾವು ಏನಾರ ಮಾಡಿದ್ರೆ ನಾಳೆ ಅದು ಯಾವತ್ತರ ಒಂದು ದಿವಸ ಹೊರ ಬಂದು ನಾಳೆ ಅಕಸ್ಮಾತ್ ಕೇಸು ಪಾಸು ಕೋರ್ಟು ಕಚೇರಿ ಅಂತೆಲ್ಲ ಆದ್ರೆ ಸುಮ್ಮನೆ ಯಾಕಣ್ಣ ಜೈಲ್ನಾಗ ಹೋಗಿ ಕುಂದ್ರಬೇಕಾಗತ್ತ, ಜೀವನ ಎಲ್ಲ ಕಳ್ಕೊಂಡು. ಹಂಗೂ ಆಗಬಾರ್ದು. ನಾ ಹೇಳ್ತೀನಲ್ಲ, ಬುದ್ಧಿ ಉಪಯೋಗಿಸ್ಬೇಕು, ಬುದ್ಧಿ ಉಪಯೋಗಿಸಿ ಅದಕ್ಕೆ ಏನು ಮಾಡ್ಬೇಕು ಅದನ್ನ ಮಾಡ್ಬೇಕು.
ಅಯ್ಯೋ ನೀನೊಬ್ಬಕಿ ಮೊದಲು ನನಗಿಲ್ಲಿ ತಕ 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 ಕುಣಿಯಂಗ ಸಿಟ್ಟು ಅಷ್ಟು ಬಂದೈತಿ. ನೀನೊಬ್ಬಕಿ ಅದೇನಂತ ಬಡಬಡ ಹೇಳ.
ಅಣ್ಣ, ಅಲ್ಲೊಬ್ರು ಚಲೋ ಮಾಂತ್ರಿಕರದಾರ, ಆತಗ ಭಾಳ ಶಕ್ತಿ ಐತಂತ. ಕುಂತಲ್ಲೇ ಯಾರನ್ನ ಏನು ಮಾಡ್ಬೇಕು ಹೇಳೋ ಅದು ಮಾಡ್ತಾನಂತ. ಸ್ವಲ್ಪ ಕೈ ಬಿಚ್ಚಿ ರೊಕ್ಕ ಸ್ವಲ್ಪ ಜಾಸ್ತಿ ಆಗತ್ತ ಕೊಟ್ರಾತ. ಆದ್ರೆ ಪರ್ ಮತ್ತು ಪರ್ಮನೆಂಟ್ ನಮ್ಮ ದಾರಿಲಿಂದ ತೊಲಿಬೇಕ. ಅದಕ್ಕೆ ಆ ಉಪಾಯ ಮಾಡಿದ್ರೆ ಹೆಂಗಿರತ್ತೆ ಅಲ್ಲ. ಮತ್ತು ನಾ ಹಿಂಗಂತ ಅನ್ಬೇಡ, ನಮ್ಮೂರ ಮಾತಾಡ್ತಿದ್ರು ಅದಕ್ಕೆ ಕಿವಿಯಾಗಿ ಬಿದ್ದಿತ್ತು, ನಮಗೇನು ಅವಶ್ಯಕತೆ ಇಲ್ಲ ಅಂತ ಸುಮ್ಮನೆ ಬಿಟ್ಟಿದ್ದೆ. ಆದ್ರೆ ಇವತ್ತು ನಿನಗೆ ಈ ಪರಿಸ್ಥಿತಿ ನೋಡಿ ನನಗೆ ಯಾಕ ಹಂಗೆ ಅನಿಸ್ತಪ್ಪ. ಅಲ್ಲ, ನಿನ್ನ ಇಷ್ಟ, ನಿನಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡಿ. ಮತ್ತೆ ನಾನು ಹೇಳ್ತಂತಲ್ಲ ನೋಡು. ಅಣ್ಣ, ಇದು ಯಾಕೋ ನನಗೂ ಸರಿ ಅನ್ಸುತ್ತಣ್ಣ. ನಾವು ಮಾಡಿವಂತ ಗೊತ್ತಾಗಲ್ಲ, ನಿನ್ನ ಮ್ಯಾಗನು ಯಾವ ಅಪವಾದನೂ ಬರಲ್ಲ. ಆಮೇಲೆ ನಿನಗೂ ನನಗೂ ನಮಗೂ ಯಾವುದೇ ರೀತಿಯಿಂದ ತೊಂದರೆ ಆಗಲ್ಲ. ಆದ್ರೆ ನಮಗೇನು ಅಂದ್ರಲ್ಲ, ಅಕ್ಕಿ ಏನು ಅನ್ಭವಿಸ್ಬೇಕೆಲ್ಲ ಅನ್ಭವಿಸಿ ಸತ್ಯನಾಶ ಹೋಗ. ಹ್ಮ್ ಆಮೇಲೆ ನಮ್ಗೆ ಅದರಿಂದ ಬಿಡುಗಡೆನಾಗತ್ತೆ. ನಮಗೂ ಯಾವುದೇ ಥರ ಏನು ಪಾಪ ತಟ್ಟದೇ ಇಲ್ಲ. ಮಾಡಿದೆ ತಾತ, ಮಾಡಿಸ್ಕೊಂಡೆ ಕೀಕಿ, ನಾವು ಹೇಳಿ ಬಂದಿರ್ತೀವಿ ಅಷ್ಟೇ ಅಲ್ಲ, ಏನಾಗಲ್ಲ ಇದ ಕರೆಕ್ಟ್. ಹೌದು ಬಿಡಣ್ಣ, ಇದೇ ಇದೇ ಸರಿಯಾದ. ಹ್ಮ್ ಹಿಂಗ ಮಾಡ್ಬೇಕು ಒಟ್ಟು ನಾವು.
ಆತವ ಎಷ್ಟರ ರೊಕ್ಕ ಅಲ್ಲದು. ಯಾರು ಹೇಳು, ಎಲ್ಲದಾರ ಹೇಳು, ಅವ್ರನ್ನ ಹುಡ್ಕೊಂಡು ಹೋಗ್ತೀನಿ. ನನಗೆ ಹೆಂಗೆ ಹೆಂಗೆ ಮಾತಾಡಲ್ಲ ನೋಡ, ಆಕಿನ ಬಿಲ್ಲಿ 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 ಒತ್ತಿಡ್ಬೇಕು. ಹಂಗೆ ಹಂಗೆ ಮಾಡ್ತೀನಿ ಆಕಿನ, ಸತ್ತ ಹೋಗ್ಬೇಕು ಆಕೆ.
ಅಣ್ಣ, ಹಂಗೆ ಒಂದೇ ಸಲ ಸಾಯಂಗ್ ಮಾಡ್ಬೇಡ. ಹಂಗ ದಿನಾ ದಿನ ಸತ್ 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 ಬದುಕ್ಬೇಕು, ದಿನಾ ಒದ್ದಾಡ್ಬೇಕು. ಹಂಗೆ ಒದ್ದಾಡ್ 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 ಒಂದು ದಿವ್ಸ ಸಾಯ್ಬೇಕಾಕಿ. ನಾವು ದಿನ ಆಕಿ ಒದ್ದಾಡೋದ್ ನೋಡಿ ಖುಷಿ ಪಡ್ಬೇಕು. ನಿನಗೂ ಹೆಂಗೆ ಅಂದಾಳಲ್ಲ, ನೀನು ಆಕಿ ನೋಡಿ ಖುಷಿ ಪಡ್ಬೇಕು. ಹಂಗೆ ಹಂಗೆ ಮಾಡ್ಸೋಣ.
ಹ್ಞೂ ಹಂಗೆ ಮಾಡ್ತೀನಿ. ಎಲ್ಲಿ ಹೇಳವಾಗ, ಎಲ್ಲಿ ಹೇಳು.
ಅಣ್ಣ, ಅದು ಜಾಗ ಒಂಚೂರು ದೂರ ಐತಿ, ಅದೆಲ್ಲ ಅಂತ ನಂಗೆ ಗೊತ್ತೈತಿ. ನಾಳೆ ಐತೆ ರೀತಿ ಹೆಂಗು ನಾಳೆ ಕರ್ಕೊಂಡು ಹೋಗ್ತೀನಿ ತಗೋ. ಹಂಗಿದ್ರೆ ನಾಳೆನ ಅವ್ರು ಮಾಡೋದೆಲ್ಲ, ನಾಳೆ ಹೋಗೋಣ.
ಹ್ಞೂ ಆತಂಗಿದ್ರೆ ಎಷ್ಟೊತ್ತಿನಾಗ ಮುಂಜಾನೆ ಜಲ್ದಿ ಬಿಟ್ಬಿಡ ನಂಗಿದ್ರೆ.
ಇಲ್ಲಣ್ಣ, ಮುಂಜಾನೆ ಸಿಗಂಗಿಲ್ಲ ಅವರು, ಹೊತ್ತು ಮುಳುಗಿದ್ಮ್ಯಾಗ ಸಿಗ್ತಾರೆ. ನಾವು ಮಧ್ಯಾಹ್ನ ಇಲ್ಲಿ ಬಿಟ್ರೆ ಅಲ್ಲಿ ಹೊತ್ತು ಮುಳುಗತ್ಲೆ ಕರೆಕ್ಟ್ ಹೋಗ್ಬಿಡ್ತೀವಿ. ಮಧ್ಯಾಹ್ನ ಬಿಡೋಣ ಸುಮ್ಮನೆ.
ಹ್ಞೂ ಆಯ್ತು ತಗೋ, ಇದ ಕರೆಕ್ಟ್. ಹ್ಞೂ ಮಾಡೋಣ ಸುಮ್ಮನೆ. ಹಂಗ ನಾನು ಹೆಂಡತಿಗೆ ಫೋನ್ ಮಾಡಿ ನಿನ್ನ ಕೇಳ್ತೀನಿ ತಡಿ.
ಹಾಂ ಹಲೋ ಹೇಳ್ರಿ.
ಹ್ಞೂ ಏನು ಮಾಡಕತ್ತಿ?
ಏನಿಲ್ರಿ, ಇಷ್ಟ ತನಕ ಜಿಗ್ಗಿ ಕಾಡ್ಸಿದ್ಲು, ಅಳಕತ್ತಿದ್ಲ, ಹಂಗ ಅವ್ಳ ಸಮಾಧಾನ ಮಲಗಿಸಿದ್ನಿ. ಒಂಚೂರು ಈಗ ಹೊರ ಬಂದು ನಿಂತು ನೋಡು, ನಿಮ್ಮ ಫೋನ್ ಬಂತು.
ಆರಾಮದಳಿಲ್ಲ?
ಹ್ಞೂ ಆರಾಮದಳ. ಅದೇನೋ ಇಂಜೆಕ್ಷನ್ ಮಾಡ್ತಾರಲ್ಲ ಮಾಡಿದ್ರು, ಅದ್ರ ಸಲುವಾಗಿ ಕಾಲು ಬ್ಯಾನಾಗೈತನ, ಕಾಲು ಎತ್ತಿ ಎತ್ತಿ ಹಂಗ ಒಂಚೂರು ಮಿಸಿ ಆಡಿದ್ರ ಅಳಕತ್ಬಿಟ್ಟ.
ಹೌದಾ, ಚಲೋ ನೋಡ್ಕೋ. ಹಾಂ, ಅದಕ್ಕೆ ಏನಾರು ಒಟ್ಟು ಬೆಚ್ಚಗೆ ಅರ್ಬಿ ಕಾವು ಕೊಟ್ಟು ಒಟ್ಟು ನೋಡು, ನೋವು ಆಗ್ಲಾರ್ದಂಗೆ ನೋಡ್ಕೋ ಹುಡುಗಿನ.
ಹ್ಞೂ ಆಯ್ತು ತಗೋರಿ. ಮತ್ತೇನ್ರಿ, ಮತ್ತೇನು ಸುದ್ದಿ?
ಹ್ಞೂ ಏನಿಲ್ಲ, ಒಂಚೂರು ಮನ್ಯಾಗ ಗಲಾಟೆ ಆಯ್ತು.
ಏನು ಇಷ್ಟೆಲ್ಲ ನಿಮಗೆ ಮಾತಾಡಿಲ್ಲ? ನಾನು ಬರ್ತೀನಿ ತಡಕಿ, ನೀವು ಮಾತಾಡಕ್ ಬರಂಗಿಲ್ಲ ನಿಮಗ. ನನ್ನ ಗಂಡಗೆ ಇಷ್ಟು ಮಾತಾಡ್ತಾ ಅಂದ್ರೆ ನಾನು ಹೆಂಗ್ ಸುಮ್ಬಿಟ್ಟೆನ? ಆಕಿನೇನಿಲ್ಲ, ಆಕಿನ ನಾನು ತಗೊಂಡ ಬಿಡ್ತೀನಿ ತಡಕಿನ.
ಏ ಬೇಡ ಬೇಡ, ಅದೆಲ್ಲ ಏನು ಬೇಡ. ಅದಕ್ಕೆ ಬೇರೆ ನಮ್ಮ ಅಕ್ಕ ಅವರೆಲ್ಲ ಒಂದು ಪ್ಲ್ಯಾನ್ ಹೇಳ್ಯಾರ, ಅದನ್ನು ಮಾಡ್ತೀನಿ.
ಹೌದಾ? ಏನ್ರಿ ಅದು ಪ್ಲಾನ್? ಹಾ ಹಂಗ ಮಾಡ್ರಿ, ಹಂಗ ಹಂಗ ನಳ್ಳಿ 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 ಸಾಯ್ಬೇಕು ನೋಡು. ಹಾ ಚಲೋ ಆತ್ ಸುಮ್ಮನೆ ರೀ. ಆಕಿ ಎಷ್ಟು ನಿಮ್ಗ ಮಾತಾಡಾಳಲ್ಲ, ಇವಾಗ ನನಗೆ ಖುಷಿ ಆತ್ ನೋಡು. ನಾಳೆ ಬಿಟ್ಟದ್ ಬಿಟ್ಟು ಎಲ್ಲ ಬಿಡ್ರಿ, ಮೊದಲು ಹೋಗಿ ಅದು ಮಾಡಿಸ್ಬರ್ರಿ. ಬಿಡಕ್ ತೊಲಿಕ್ ತಂತೀನಿ, ಚಲೋನಾಗತ್ ಸುಮ್ಮನೆ ರೀ. ನನಗಡ ಮಾತಾಡ ಅಂದ್ರೆ ಆಕಿ ಸುಮ್ಮನೆ ಹಂಗ ಅನ್ರಿ. ಹಂಗ ಏನು ಗಂಡು ಹಿಡ್ದಿನಂತ ಸೊಕ್ಕು ಸೊಕ್ಕು ಬಂದೈತೆ ಆಕಿಗೆ. ಯಾರು ಹಡಿಲಾರ್ದ ಈಕಿನ ಗಂಡು ಹಿಡ್ದಲ್ಲ, ಅದಕ್ಕೆ ಮಾತಾಡ್ತಾಳೆ ಎಲ್ಲರ ಮೇಲೆ. ನೋಡ್ರಿ ಮತ್ತೆ ಇಷ್ಟು ದಿವಸ ಮೆತ್ತಗ ಮಳ್ಳಿ ಹಂಗಿದ್ದಕಿ ಈ ಗಂಡು ಹಿಡ್ದಲ್ಲ, ಅದಕ್ಕೆ ನೋಡ್ರಿ ಎಲ್ಲರ ಮ್ಯಾಗು ಹೆಂಗೆ ಹರಾತ ನೋಡ್ರನ. ಗಂಡನ್ನ ಅಂಜಿಸ್ಕೊಂಡಾಳ ಅದ್ ನೋಡಿದ್ರ ಹಂಗ ಹೊಡ್ಯಾಕ ಕಿರಿಯಾಡ್ ಹೋಗಿದ್ದವಾಗ. ಈಗ ನೋಡ್ರಿ ಅಕ್ಕಿನ ಹಂಚ್ಕೊಂಡು ಸುಮ್ಮನೆ ಅದನಂದ್ರ ಗಂಡ ಹಿಡ್ದಿನ ದೌಲತ್ತು ದಿಮಾಕ್, ಮತ್ತೆ ಗಂಡ ಸತ್ಯಕ್ಕೂ ಹಂಚ್ಕೋಬೇಕು. ಹ್ಮ್ ಭಾರಿ ಕೊಂಬು ತಲೆ ತುಂಬ ಮೂಡಿ ಬಿಡ್ರಿ ಹೆಂಗಿದ್ರ. ಹಾ ಕೊಂಬು ಕತ್ತರ್ಸದ ಅಕ್ಕಿನ ಕತ್ತರ್ಸದ ಬೇಸಿ ಹಂಗ ಮಾಡ್ರಿ ಸುಮ್ಮನಿರಿ ನೀವು.
ಹ್ಞೂ ಸರಿ ತಗೋ, ಊಟ ಮಾಡಿ ಮಕ್ಕೊಂಬಿಡ, ಹುಡುಗಿನ ಜೋಪಾನ ನೋಡು.
ಹ್ಮ್ ಆತ್ರಿ, ಹೋಗಿ ಬಂದ್ಮೇಲೆ ಏನಂತ ನಂಗೂ ಫೋನ್ ಮಾಡಿ ಹೇಳ್ರೆ.
ಸರಿ ತಗೋ.
ಎಷ್ಟು ಸೊಕ್ಕಿದ್ದಿತ್ತಿಕಿಗೆ. ಹಾ ನೀನು ಸೊಕ್ಕ ಮರ್ತಿ ತಡಿ ನಿಂದು.
ಇಲ್ಲವಾ, ಕಾರ್ನ ಅಲ್ಲೇ ನಿಂದ್ರಿಸಿ ಬೇಡ, ಇಲ್ಲಿ ಕಾರ್ ಹೋಗಲ್ಲ ಅಂದು. ಎಲ್ಲಿ ಅಂತ ನಮ್ಗೆ ಇಲ್ಲಿನ ಅಂಗಡಿ ಎಲ್ಲೈತಿ ಎಲ್ಲಿ?
ಇಲ್ಲಣ್ಣ, ಅವತ್ತು ನನ್ನ ಗೆಳತಿ ಕರ್ಕೊಂಬಂದಿದ್ಲು, ಹಗ್ಲತ್ನಾಗ ಬಂದಿದ್ವಲ್ಲ, ನನಗೆ ಅಷ್ಟು ಇದು ಅನಿಸ್ಲಿಲ್ಲ. ಸ್ವಲ್ಪ ಇವತ್ತು ಭಾಳ ಹೊತ್ತಾಗ್ಬಿಡ್ತು. ಇಲ್ಲಿ ಅಂಗಡಿ ಐತಲ್ಲ ತಡಿ ಕೇಳೋಣ. ಅಣ್ಣರ
ಹಾಂ ಹೇಳ್ರಿ ಅಕ್ಕರ.
ಇದು ಇಲ್ಲಿ ಮಾಂತ್ರಿಕಪುರಕ್ಕೆ ಹೋಗಕ್ಕೆ ದಾರಿ ಯಾವ್ದ್ರಿ ಇದ್ರಾಗ?
ಏನ್ರಿ ನೀವು ಮಾಂತ್ರಿಕಪುರಕ್ಕೆ ಹೋಗ್ಬೇಕಾ? ಅದು ಇಷ್ಟೊತ್ನ್ಯಾಗ? ಅಲ್ಲ, ಅಲ್ಲಿ ಯಾರೂ ಜಾಸ್ತಿ ಹೋಗಂಗಿಲ್ಲ, ಅದು ನೀವು ಇಷ್ಟೊತ್ನ್ಯಾಗ ಹೋಗ್ತೀನಂತೀರಿ. ಅಯ್ಯೋ ಭಾರಿ ದುಷ್ಟ ಶಕ್ತಿಗಳು ಇರ್ತಾವ್ರಿ ಅಲ್ಲಿ, ಬರೀ ದೆವ್ವ ಭೂತ ಪಿಶಾಚಿ ಆ ಮಾಂತ್ರಿಕ ಬರೀ ಇಂಥವ ಇರ್ತಾವ. ಮನುಷ್ಯರು ಯಾರು ಜಾಸ್ತಿ ಹೋಗಲ್ರಿ. ಏನಾರ ಹೊಲ್ದಾಗ ಕೆಲಸ ಮಾಡೋರು, ಈಗ ಕಟ್ಟಿಗೆ ಪಟ್ಟಿಗೆ ಬೇಕಂದವರು ಆಟ ಹೋಗವು. ಇಷ್ಟೊತ್ತಾಗತ್ಲೆ ಅಲ್ಲಿ ಇರೋದಿಲ್ರಿ, ಯಾರು ಬಂದ್ಬಿಡ್ತಾರ್ರಿ. ನೋಡ್ರಿ, ನಾನೇ ಇಲ್ಲಿ ಒಟ್ಟು ಊರು ಹೊರಗೆ ದೊಡ್ಡ ಅಂಗಡಿ ಇಟ್ಕೊಂಡಿನ್ರೆ ಒಟ್ಟು ಈಗ ಒಟ್ಟು ಉಂಡ್ ಬಂದು ಎಲ್ಲರೂ ಒಟ್ಟು ಎಲ್ಲರಿಗೆ ಹಾಕೊಳಕ್ ಕುಂತಿರ್ತಾರ. ಇಟ್ಟೋ ತನಕ ಒಂಚೂರು ಇರ್ತೀನಿ ರೀ. ಇನ್ನೊಂದು ಸ್ವಲ್ಪ ಹೊತ್ತು ಆದ್ಮ್ಯಾಗ ನಾನು ಹೋಗ್ತೀನಿ ರೀ. ನೋಡ್ತಿರಲ್ಲ ನನ್ನ ಹಣೆ ಇವತ್ತು ಪಟ್ಟ ಹೆಂಗೆ ಬಡ್ಕೊಂಡು ಹಂಚ್ಕೊಂಡು ಜೀವನ ಮತ್ತೆ ಏನು ಮಾಡ್ಬೇಕು ಹೊಟ್ಟಿಪಾಡು. ಅದಕ್ಕೆ ಇಲ್ಲೊಂಚೂರು ಹೊತ್ತಿರ್ತೀನಿ ರೀ. ಆಮೇಲೆ ನಾನು ಹೋಗೇ ಬಿಡ್ತೀನಿ ರೀ, ನಿಂದ್ರಂಗಿಲ್ರಿ ಅಷ್ಟು ಅಂಜಿಕೆ ಬರೋ ಜಾಗ ಇದು ಅಂತ. ನೀವು ಇಷ್ಟೊತ್ತಿನಾಗ ಅದು ಇಬ್ರ ಅಲ್ಲಿ ಹೋಗ್ತೀನಿ ಅಂತೀರಲ್ರಿ. ಅದು ಇಲ್ರಿ, ಅಲ್ಲಿ ಒಂಚೂರು ಕೆಲಸ ಇತ್ರೆ ನಮ್ದು ಅಲ್ಲೊಂದು ಈ ಅದು ಏನಂತಾರೆ ನಮ್ಮದು ಹೊಲ, ಹ್ಞೂ ನಮ್ದು ಅಲ್ಲಿ ಹೊಲದಾಗ ನಮ್ಮ ಆಳು ಇವು ದನ ಬಿಟ್ಟು ಹಂಗೆ ಬಂದ್ಬಿಟ್ಟನ್ರಿ. ಒಟ್ಟು ಹೋಗಿ ಹೊಡ್ಕೊಂಡ್ ಬರ್ತೀವಿ ರೀ. ಅಲ್ರಿ, ದನ ಸಲುವಾಗಿ ಯಾರು ಮನುಷ್ಯರ ಜೀವ ಕಳ್ಕೊಂತಾರೆ? ಈ ಅವು ಏನು ಎಲ್ಲಾರು ಹೊಕ್ಕೊಂಡ್ರೆ ಅಲ್ಲೇ ಮೇಯ್ತಿರ್ತಾವು, ಮುಂಜಾನೆ ಹೊಡ್ಕೊಂಬರ್ರಿ ಅಂತ. ಅದು ಹೆಣ್ಮಕ್ಳನ್ನ ಬೇರೆ ಕರ್ಕೊಂಬಂದಿರಿ, ಬ್ಯಾ ಬಿಡ್ರಿ ಸುಮ್ಮನೆ ಇಷ್ಟೊತ್ತಿನಾಗ ಹೋಗೋದು.
ಅಯ್ಯ ಇಲ್ಲಪ್ಪ ತಮ್ಮ, ಅದೊಂಚೂರು ಹೋಗ್ಬೇಕು. ಅವು ದನ ನಮ್ಮವಲ್ಲ, ಅವು ಬೇರೆದರು, ನಾವು ಮೇಯ್ಸಕ್ಕಂತಂದು ಹಿಡ್ಕೊಂಡಿವೆ. ಈಗ ಅವರು ಬಂದಿಲ್ಲ ಅಂತ ಮನೆ ಮುಂದೆ ಜಗಾಡಕತ್ತಾರ. ನಾವು ಮೇಯ್ಸರ ಅವರು ದನ ಮೇಯ್ಸರ್, ನಾವು ಮಂದಿ ಊರ ಊರ್ ದನ ಮೇಯ್ಸ್ತಾರಲ್ಲ ಅವ್ರು ನಾವು. ಮತ್ತೀಗ ಅವರು ಬಿಡ್ತಾರನ್ನಪ್ಪ ನಮ್ಮನ್ನು ಸುಮ್ಮನೆ. ಈ ಅದಕ್ಕೆ ಊಟ ಇದ್ರೆ ಇಲ್ಲೇ ತುದಿಗೆಲ್ಲರ ಇಲ್ಲೆಲ್ಲರ ಇರ್ತಾವ, ಹೊಡ್ಕೊಂಡು ಹೋಕ್ಕಿ ತಗೋ.
ಅಲ್ಲ, ನಿಮ್ಗೆ ಅಲ್ಲೇ ಮಾಂತ್ರಿಕಪುರದಾಗ ಅದವಂತ ಮತ್ತೆ ನಿಮ್ಗೆ ಹೆಂಗೆ ಗೊತ್ತಾತು?
ಅದ ಅವನ ನಮ್ಮ ದನ ಕಾಯಕ ಇವತ್ತು ನಾವು ದೊಡ್ಡವ್ರು ಯಾರು ಬರಲಿಲ್ಲ, ನಮ್ಮ ಸಣ್ಣ ಹುಡುಗ ಬಂತ, ಅವು ಆ ಕಡೆ ಹೋದ್ವಂತ ನೋಡಿ ಅಲ್ಲಿ ಹೋಲಾರ್ದ ಹಂಚ್ಕೊಂಡು ಮನೆಗೆ ಬಂದು ಹೇಳ್ದ, ಅದಕ್ಕೆ ಬಂದ್ವಿ ನಾವು. ಹೌದ್ರೆ ನೋಡ್ರಿ, ಇಲ್ಲೇ ತುದಿ ಪದಿಗೆ ಇದ್ರೆ ಹೊಡ್ಕೊಂಬರ್ರಿ, ಪೂರ್ತಿ ಒಳಗೆ ಏನಾರು ಹೋಗಿದ್ರೆ ಅವು ಸುಮ್ಮನೆ ಈಗ ಹೋಗಿವಿ ಸಿಗ್ಲಿಲ್ಲ ಅಂತೇಳಿ ಮುಂಜಾನೆಗ ಬೈದು ಬೀಳ್ಕೊಂಡು ನಾಲ್ಕು ಮಾತು ಏನಾಗುತ್ತೆ, ಬೈಸ್ಕೊಂಡ್ರು ಚಿಂತಿಲ್ಲ, ಜೀವ ಮುಖ್ಯಲ್ರಿ. ಮುಂಜಾನೆ ಹೊಡ್ಕೊಂಬರ್ರಿ ಅಂತ ನೋಡ್ರಿ. ಮುಂದ್ಕ ತೋಟ ಹೋಗ್ರಿ, ಈ ಕಡೆ ಇಲ್ಲಿ ಮುಂದೆ ಕಾತೈತಲ್ರಿ ಇದ ರೋಡ, ಹಿಂಗೆ ಸೀದಾ ಹೋಗ್ರಿ, ಹಂಗೆ ಬರುತ್ತೆ ನೋಡ್ರಿ. ಅಲ್ಲೇ ದಾರ ನೋಡ್ರಿ, ಭಾಳ ಒಳಗೆ ಹೋಗ್ಬಿಡ್ರಿ ಮತ್ತೆ ಅಲ್ಲ ಮತ್ತೆ ನಾ ಹೇಳಿದ ಅನ್ಬೇಡ್ರಿ, ಭಾಳ ಭಯಾನಕ ಜಗ ರೀ ಅದು.
ಹಾಂ ಹಾಂ ಆ ತಗೋರಿ.
ಯವ್ವ ತಂಗಿ, ಇದೇನವ ಇದು? ಯವ್ವ ಇಲ್ಲಿ ಅಂಜಿಕೆ ಬರ್ತಾ ಕರೆ ಅಂದ್ರೆ ಆತ ಹೇಳ್ದಂಗೆ ಭಾರಿ ಅಂಜಿಕೆ ಬರೋದು ಐತ್ ಬಿಡ. ಅಲ್ಲೇ ಹೋಗಿ ಹೋಗಿ ನೀನು ಎಂತಲ್ಲೇ ನೋಡಿ ಅಲ್ಲ, ಅಲ್ಲ ನಾವು ವಾಪಸ್ ಬರ್ತೀವಿ, ಜೀವಂತ ಏನಿಲ್ಲ ಮತ್ತೆ.
ಇಲ್ಲಿ ಬಾ ಅಣ್ಣ, ನಾವು ಆಗಲೇ ಒಂದ್ಸಲ ಆತನ ನೋಡಿ ಮಾತಾಡ್ಸಿ ಎಲ್ಲ ಮಾಡಿವಿ. ಇವ್ರು ತಿಳ್ಕೊಂಡಂಗ ಹಂಗಿಲ್ಲ, ಆತ ಕೆಟ್ಟವ್ರಿಗೆ ಈಗ ನಾವು ಏನು ರೊಕ್ಕ ಕೊಟ್ಟು ಹೇಳಿ ಬಂದಿರ್ತೀವಲ್ಲ, ಯಾರಿಗೆ ಮಾಡಿಸಲ್ಲ ಅವ್ರಿಗೆ ಕೆಟ್ಟದ. ಈಗ ನಾವು ಮಾಡ್ಸಕ್ ಬಂದಾರಂತ ಏನು ಮಾಡಲ್ಲ, ಅವೆಲ್ಲ ದುಷ್ಟಶಕ್ತಿ ನಾವು ಸಾಕೋಣ. ಆತ ಹೇಳ್ದಂಗೆ ಕೇಳ್ತಾವ, ಆತ ಹೇಳಾರ್ದ ಏನು ಮಾಡಂಗಿಲ್ಲ ಬಾ, ನಮಗೆಲ್ಲ ಗೊತ್ತಾಗೈತಿ, ಬಾ ಏನು ಮಾಡಲ್ಲ ಬಾ.
ಏನವ ನೀನು ನಂಬ್ಕೊಂಡು ಬಂದೀನಿ, ನನಗೂ ఏంತದಲ್ಲ ಮನ್ ಮನ್ ನಿನ್ನ ಒಂದೆರಡು ಕೂಸು ಬೇರೆ ಹುಟ್ಟೈತೆ, ಜೀವ ಕೈಯಾಗೈತೆ, ನೋಡುವ ಹೆಂಗೆ ಕರ್ಕೊಂಡೋಕ್ಕಿ ನೋಡು.
ಹಾಂ ಬಂದಿ ನೋಡಣ್ಣ ಕಡೆಗೂ, ಯಪ್ಪ ಬಂದು ಮುಟ್ಟಿದ್ವಿ.
ಯವ್ವ ಇದೇನ ಯವ್ವ ಎಂತ ಅಂಜಿಕೆ ಐತಲ್ಲ ಇದು? ಏ ಅಲ್ಲ ಬೀಗ ಗೀಗ ಹಾಕ್ಯಾರ ಏನ? ಯವ್ವ ಅಷ್ಟು ಕತ್ತಲ್ದಾಗ ಅಷ್ಟು ಕಷ್ಟಪಟ್ಟು ಬಂದೀವಿ, ಇದೇನಿದು ಪರಿಸ್ಥಿತಿ? ಮತ್ತೆ ಇರ್ಲಿಲ್ಲ ಅಂದ್ರೆ ವಾಪಸ್ ಹೋಗ್ಬೇಕಂದ್ರೆ ಜೀವ ಮತ್ತೆ ಬಾಯಿ ಬರುತ್ತೆ.
ಇಲ್ಲಿ ಬಾ ಅಣ್ಣ. ಅಜ್ಜರ ಅಜ್ಜರ, ಮಾಂತ್ರಿಕ ಅಜ್ಜರ.
ಯಾರದು?
ಅಜ್ಜರ, ಅದು ನಾವು ಮೊನ್ನೆ ಬಂದಿದ್ದಲ್ರಿ, ಪಾರತ್ರಿ, ಒಂಚೂರು ಕೆಲಸ ಇತ್ರಿ ನಿಮ್ಮಂತೆ ಕರ್ಕ ಬಂದಿದ್ದೀರಿ.
ಹ್ಮ್ ಒಳಗ್ ಬಾ. ಹಾ ಇದೇನಿದೆ ಚಿಲಕ ತಾನ ತಕ್ಕೊಂತಲ್ಲ?
ಅಂಜಬಾಡಣ್ಣ, ಇಲ್ಲಿ ಹಿಂಗ ನಿಜವಾಗೂ ಕಣ್ಣೆದ್ರಿಗೆ ಏನೇನೋ ಪವಾಡಗಳು ಆಕ್ಕವು. ಇಲ್ಲಿ ಸತ್ಯನೇ ಐತಿ, ನಾವು ಅಂದ್ಕೊಂಡ್ ಕೆಲಸ ಪಕ್ಕ ಆಗತ್ತ. ನೀ ಯಾ ಚಿಂತೆ ಮಾಡ್ಬೇಡ, ಬಾ ಒಳಗೆ ಹೋಗೋಣ.
ಏನವ ಇದು? ಯವ್ವ ದೇವ್ರೆ, ಹೆಂಗೈತಲ್ಲ ಇದು? ಅಲ್ಲ ಅವ್ರು ಎಲ್ಲಿ ಕಾಣವಲ್ರಲ್ಲ?
ತಡಿಯಣ್ಣ ಒಟ್ಟು. ಮಾಂತ್ರಿಕ ಅಜ್ಜರ, ಮಾಂತ್ರಿಕ ಅಜ್ಜರ, ನಾವು ಒಳಗೆ ಬಂದಿವ್ರಿ, ಎಲ್ಲದ್ರಿ ಬರ್ರಿ.
ಹ್ಮ್ ಕುಂದುರ್ರಿ ಬಂದೆ.
ಬಾ ಅಣ್ಣ, ಇಲ್ಲಿ ಕುಂದ್ರನ.
ಯವ್ವ ಈಗ ಎಷ್ಟು ಧೈರ್ಯದ ಅವು ಕೂಡ. ಅಲ್ಲ ಈಕಿಗಿರೋ ಧೈರ್ಯ ನನಗಿಲ್ದಂಗ ಆತಲ್ಲ. ಯಾಕ ಈ ಕಾಲ ಗದ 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 ಗದ.
ಬಾ ಅಣ್ಣ, ಬಾ ಕುಂದ್ರ, ಬಾ ಬರ್ತಾರ.
ಬಂದೆ. ಅಲ್ಲ ಅವ್ರು ನೋಡಕ್ ಹೆಂಗದ್ರ? ಮನುಷ್ಯರ ಹೆಂಗದಾರ? ಅಂಜಿಕೆ ಮಂಜಿಕೆ ಬರಲ್ಲ ಹೋದಿಲ್ಲ?
ಏ ಇಲ್ಲಣ್ಣ, ನೋಡಕ್ ಹಂಗೇನಿಲ್ಲ, ಸುಮ್ಮನೆ ಅಂಜಕ್ ಹೋಗ್ಬೇಡ. ಅವ್ರು ಕಲ್ತಿರೋ ವಿದ್ಯೆ ಅವಷ್ಟ ಅಂಜಿಕ್ ಬರಂಗದವು, ಅವರು ನಮ್ಮಂಗದಾರ, ಅಷ್ಟೇನು ಅಂಜಿಕ್ ಬರಂಗಿಲ್ಲ. ಅವ್ರ ಪವಾಡಗಳ ಚಿಕ್ಕಿ, ಸುಮ್ಮನೆ ಒಟ್ಟು.